ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಅಬ್ಬರಿಸ್ತಿದೆ. ಇದರಿಂದಾಗಿ ಉತ್ತರ ಕರ್ನಾಟಕ ಭಾಗದ ನದಿಗಳು ಉಕ್ಕಿ ಹರಿಯುತ್ತಿವೆ. ಸೇತುವೆಗಳೇ ಮುಚ್ಚಿ ಹೋಗಿದ್ದು ನದಿ ತೀರದ ಜನರಲ್ಲಿ ಆತಂಕ ಮನೆ ಮಾಡಿದೆ.
ನದಿಗಳೀಗ ಒಂದಕ್ಕಿಂತ ಒಂದು ಭೋರ್ಗರಿತಾ ಇವೆ, ಹಾಲ್ನೊರೆಯಂತೆ ಧುಮ್ಮುಕ್ಕುತ್ತಿವೆ, ಸೇತುವೆಗಳೆಲ್ಲ ಮುಳುಗ್ತಾ ಇವೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಬೀಳ್ತಾ ಇರುವ ಧಾರಾಕಾರ ಮಳೆಗೆ ಉತ್ತರ ಕರ್ನಾಟಕದ ನದಿಗಳ ಒಡಲಿನಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. 6 ಕೆಳಹಂತದ ಸೇತುವೆಗಳು ಮುಳುಗಡೆ. ದೂದ್ಗಂಗಾ, ವೇದಗಂಗಾ, ಕೃಷ್ಣ ಈ ನದಿಗಳು ರೌದ್ರ ರೂಪ ತಾಳಿವೆ, ಅಪಾಯದ ಮಟ್ಟ ಮೀರಿ ಹರಿಯಲಾರಂಭಿಸಿವೆ. ಇದರಿಂದಾಗಿ ಬೆಳಗಾವಿಯ Nippani ಹಾಗೆ ಚಿಕ್ಕೋಡಿ ಸೇರಿದಂತೆ 6 ಕೆಳಹಂತದ ಸಂಪರ್ಕ ಸೇತುವೆಗಳು ಮುಳುಗೋಗಿವೆ. ಚಿಕ್ಕೋಡಿಯ ಅಕ್ಕೋಳ ಸಿದ್ನಾಳ, ಕನ್ನೂರು ಸಿದ್ನಾಳ, ಬಾರಬಾಡ ಕನ್ನೂರು ಸೇತುವೆ, ದೂದ್ಗಂಗಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಮಲ್ಲಿಕವಾಡ ದತ್ತವಾಡ, ಯಕ್ಸಂಬಾ ದತ್ತವಾಡಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆಗಳು ಜಲಾವೃತ ಆಗಿದೆ. ಕೃಷ್ಣಾಗೆ ಅಡ್ಡಲಾಗಿ ಕಟ್ಟಿರುವಂತ ಕಲ್ಲೋಳ ಯಡೂರ ಸೇತುವೆ ಕೂಡ ಮುಳುಗಿದ್ರಿಂದಾಗಿ ಜನ 20 ಕಿಲೋಮೀಟರ್ ಸುತ್ತಿ ಬರಬೇಕಾಗಿದೆ. ನಿನ್ನೆಯಿಂದ ಈವರೆಗೂ ಕೃಷ್ಣಾ ನದಿಯಲ್ಲಿ 3 ಅಡಿ ಒಳಹರಿವು ಹೆಚ್ಚಿದೆ.
ಬೇಡ್ಕ್ಯಾಳ ಮಾರ್ಗದಲ್ಲಿ ಅಥವಾ ಈ ಅಂಕ್ಲಿ ಮಾಂಜ್ರಿ ಮಾರ್ಗದಲ್ಲಿ ದೊಡ್ಡ ಬ್ರಿಡ್ಜ್ಗಳ ಕಡೆಯಿಂದ ಹೋಗಬೇಕಾದ್ರೆ ಒಂದು 15ರಿಂದ 20 ಕಿಲೋಮೀಟ್ರ್ ಜನರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ಈ ಕೆಳಹಂತದ ಸೇತುವೆಗಳನ್ನು ಮತ್ತೆ ಒಂದು ಸ್ವಲ್ಪ ಎತ್ತರವನ್ನು ಹೆಚ್ಚು ಮಾಡಿ ರಿಪೇರಿ ಆಗಲಿ, ಸರಿಯಾಗಿ ಎಲ್ಲರೂ ಸರ್ಕಾರದವರು ಇದರ ಕಡೆ ಗಮನ ಹರಿಸ್ಬೇಕಂತ.
ಮಹಾರಾಷ್ಟ್ರದಲ್ಲಿ ರೆಡ್ ಅಲರ್ಟ್, ಗಡಿ ಭಾಗಕ್ಕೆ ಜಲಗಂಡಾಂತರ. ನೆರೆಯ ಮಹಾರಾಷ್ಟ್ರದಲ್ಲಿ ಮಳೆ ನಿಲ್ತಾ ಇಲ್ಲ, ಹಾಗಾಗಿ ಗಡಿ ಭಾಗದ ಬೆಳಗಾವಿ ಹಳ್ಳಿಗಳಲ್ಲಿ ಪ್ರವಾಹದ ಭೀತಿ ಇದೆ ಅಂತ ಹವಾಮಾನ ತಜ್ಞರು ಮುನ್ಸೂಚನೆ ನೀಡಿದ್ದಾರೆ.
ಈ ಮಹಾರಾಷ್ಟ್ರದಲ್ಲಿ ಏನು ಒಂದು ಕರಾವಳಿ ಗೂಟ ಅಥವಾ ಕೊಯ್ನಾ ವಿಭಾಗದಲ್ಲಿ ಏನು ಒಂದು ಮಳೆ ಬರ್ತಾ ಇರುವುದರಿಂದ ಕರ್ನಾಟಕದ ಗಡಿ ಭಾಗದಲ್ಲಿರುವ ರೈತರು ಸೂಕ್ತ ಕ್ರಮಗಳನ್ನು ಕೈಗೊಂಡು ರಕ್ಷಣೆ ಕ್ರಮ ಕಾರ್ಯಗಳನ್ನು ಕೈಗೊಳ್ಳಬೇಕಂತ ಈ ಮೂಲಕ ಸೂಚಿಸಲಾಗುತ್ತಿದೆ.
ಕಲಬುರಗಿಯಲ್ಲೂ ಮಳೆ ಬಿಟ್ಟಿಲ್ಲ. ಭಾರೀ ಮಳೆಗೆ ಆಳಂದದ ಯಲ್ಲಮ್ಮನ ಹಳ್ಳ, ಗುಂಡೂರು ಹಳ್ಳ ಮೈದುಂಬಿವೆ. ಗಾಣಗಾಪುರ ಮತ್ತು ನಿಂಬರ್ಗಾ ಸೇತುವೆ ಸಂಪರ್ಕ ಬಂದ್ ಆಗೋ ಸಾಧ್ಯತೆ ಇದೆ. ಭೀಮಾ ನದಿ ತಟದ ಗ್ರಾಮಗಳಲ್ಲಿ ಪ್ರವಾಹ ಭೀತಿ. ನಿರಂತರ ಮಳೆಗೆ ಭೀಮಾ ನದಿ ಅಪಾಯದ ಮಟ್ಟ ಮೀರ್ತಾ ಇದೆ. ಯಾದಗಿರಿಯ ವಡಗೇರಾದ ನದಿ ತೀರದ ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಇದ್ದು ನದಿ ದಡಕ್ಕೆ ತೆರಳದಂತೆ ಜಾಗೃತಿ ಮೂಡಿಸಲಾಗ್ತಾ ಇದೆ. ಮತ್ತೊಂದ್ ಕಡೆ ತಡರಾತ್ರಿ ಭಾರೀ ಮಳೆಗೆ ದೋರ್ನಹಳ್ಳಿಯ ಹಲವು ರಸ್ತೆಗಳು ಮುಳುಗೋಗಿದ್ರೆ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದೆ. ಅತ್ತ ವಿಜಯಪುರದಲ್ಲೂ ಭೀಮಾ ನದಿ ನೆರೆ ಆತಂಕ ಹೆಚ್ಚಿಸ್ತಾ ಇದೆ. Bureau report, TV9.